ಅದರ ನಂತರದಲ್ಲಿ ನಾವು ಅಭಿಯಾನವನ್ನು ಮಾಡಬೇಕು. ಸದಸ್ಯರು ಎಷ್ಟು 11 ಕೋಟಿ ಇದ್ದಾರೆ ಈಗ ನಮ್ಮ ದೇಶದಲ್ಲಿ. ನಂಬರ್ 1 ಪಾರ್ಟಿ ನಾವು. 11 ಕೋಟಿ ಮತದಾರರಿರುವಂಥ ಒಂದು ಪಕ್ಷ ನಮ್ಮ ಜಗತ್ತಿನಲ್ಲಿ, ದೇಶದಲ್ಲೆಲ್ಲ ಜಗತ್ತಿನಲ್ಲಿ ಅತಿ ದೊಡ್ಡ ಪಕ್ಷ ಭಾರತೀಯ ಜನತಾ ಪಾರ್ಟಿ. ಅವ್ರು ಹೇಳಿದರು ಡಾಕ್ಟ್ರು ಮತ್ತೊಬ್ಬರು ಮೋದಿಯವರು ಹಂಗೆ ಮಾಡಿದ್ರು, ಮೋದಿಯವರು ಹಿಂಗೆ ಮಾಡಿದರು. ಮೋದಿಯವ್ರ ಕೆಲಸ ನಮ್ಮ ಕೆಲಸ ಅವು ಇಷ್ಟ ಕೇಳ್ಕೊತ ಹೋಗ್ಬಿಡುದು, ನಾವೇನು ಮಾಡುವಂಗಿಲ್ಲ. ಮೋದಿಯವರು ಡೆವಲಪ್ ಮಾಡಿದ್ರು, ನಾವು ಶಾಸಕರು ಅಲ್ಲಿ ಕೆಲಸ ಅಷ್ಟು ಕೆಲಸ ಮಾಡಿದರು, ಇಷ್ಟು ಡೆವಲಪ್ ಮಾಡಿದರು. ಇದ್ರಾಗ ಜಾತ್ರೆ ಮಾಡ್ಕೊತ ಹೋಗೋದನ್ನು ನಾವು ರೂಢಿ ಮಾಡ್ಕೊಂಡ್ಬಿಟ್ಟಿವಿ ವಿನ ನಾವೇನು ಕೆಲಸ ಮಾಡ್ಬೇಕು ಪಕ್ಷದ ಕೆಲಸ ಅನ್ನೋದ್ರ ಬಗ್ಗೆ ನಮಗೆ ಲಕ್ಷ್ಯ ಇಲ್ಲ. ನಮ್ಮ ಲಕ್ಷ್ಯನೇ ಬೇರೆ ಕಡೆ ಬಿಟ್ಟು ಉದ್ಯೋಗ ವ್ಯವಹಾರ ಬಿಟ್ಟು ಅಂತ ಹೇಳ್ತಾ ಇದ್ದಾರೆ. ಆದರೆ 2 ತಾಸು ಮುಂಜಾನೆ, 2 ತಾಸು ಸಾಯಂಕಾಲ, ವಿಶೇಷ ಸಂದರ್ಭ ಚುನಾವಣೆ ಬಂದಾಗ, ಆಮೇಲೆ ಸದಸ್ಯತ್ವ ಅಭಿಯಾನ ಬಂದ ಕಾರ್ಯಕರ್ತರು ಮಾಡದಿದ್ರೆ ಮತ್ತೆ ಯಾರು ಮಾಡ್ತಾರೆ? ನಾವು ಮೊದಲನೇದು ನಂಬರ್ 1 ಇದ್ವಿ ನಾವು ನಮ್ಮ ಜಿಲ್ಲೆಯೊಳಗೆ. ನಂಬರ್ 2 ತೇರ್ದಾಳದವ್ರು ನಮಗಿಂತ ಮುಂದೆ ಹೋದ್ರು. ಈಗ ಬೀಳಿಗೆಯವರು 2ನೇ ನಂಬರ್ ಬಂದ್ರೆ ನಾವು ಮತ್ತೆ 3ನೇ ನಂಬರ್ ಬಂದೀವಿ. ಈ ರೀತಿ ಆದ್ರೆ ಸದಸ್ಯತ್ವ ಆಗೋದು ಯಾವಾಗ? ಮ್ಯಾಗಿನವ್ರು ದಿನ ಫೋನ್ ಹಚ್ತಾರೆ, ಡೈಲಿ ಎಷ್ಟು ಅದು ದಿನದ ದಿನದ ರಿಪೋರ್ಟ್ ಕೊಡ್ಬೇಕು ಅವ್ರಿಗೆ. 14 ಎಷ್ಟು ಬೂತ್ ಇಲ್ಲಿ ಅಮೀನಗಡದಲ್ಲಿ? 14 ಬೂತ್. ಕನಿಷ್ಠ ಒಂದು ಬೂತಿಗೆ 350 ಮಾಡ್ಬೇಕಂತ ಅವ್ರು ಹೇಳ್ತಾರೆ. ಊರು ಅಮೀನಗಡ ಇಷ್ಟು ದೊಡ್ಡ ಊರು, ಅಮೀನಗಡಕ್ಕೆ 5,000 ಕನಿಷ್ಠ ಸದಸ್ಯರಾಗಬೇಕು. ಎಲ್ಲ 14 ಜನ ಎಲ್ಲ ಯಾರ್ಯಾರಾದ್ರೂ ನಗರಸಭೆ ಸದಸ್ಯರು ಇಮಿಡಿಯೇಟ್ಲಿ ಮಹಿಳೆಯರು, ನೀವು ಎಲ್ಲರದು ಮೊದಲು ಸದಸ್ಯತ್ವದ ಕಡೆ ಲಕ್ಷ್ಯ ಕೊಡಬೇಕು. ಅಕ್ಟೋಬರ್ 15ರಲ್ಲ, ಈಗ ಅಕ್ಟೋಬರ್ 15 ಕಡಿ ತಾರೀಕದ. ಈಗ ನಮ್ಮದು 11,000 ಆಗ್ಯದ. ಹೋದ ಸರಿ ನಾವು 68,000 ಸದಸ್ಯರನ್ನು ಮಾಡಿದ್ವಿ. ಹೋದ ಸಾರಿ 68,000 ಸದಸ್ಯರನ್ನು. ಈ ಸರಿ ಇಷ್ಟ್ಯಾಕೆ ಸ್ಲೋ ಆಗಾಕತ್ತೈತಿ ನನಗೆ ಅರ್ಥ ಆಗೋದು. ಎಲ್ಲರೂ ಸ್ವಲ್ಪ ಲಕ್ಷ್ಯ ಕೊಟ್ಟು ಅದು ಭಾಳ ಸರಳ ಐತಂತ ನಮ್ಮ
ಒಂದು ಸದಸ್ಯತ್ವ ಅಭಿಯಾನ ಜಾರಿಗೆ. ಈಗ ಈ ಅಭಿಯಾನ ನಮಗೆ ಹೊಸದಲ್ಲ. ನಾವು ನಮಗೆ ತಿಳಿತಾಕಿರ್ತಕ್ಕಂಥದ್ದು ಇಲ್ಲಿ ಮೂರು ಅಭಿಯಾನದಲ್ಲಿ ಹೆಚ್ಚು ಭಾಗವಹಿಸಿರ್ತಕ್ಕಂಥ ಹಿರಿಯರು ಮತ್ತು ಕಾರ್ಯಕರ್ತರಿದ್ದೀವಿ. 2014ರಲ್ಲಿ ಸಹಿತ ನಮ್ಮ ಸದಸ್ಯತ್ವ ಅಭಿಯಾನ ಆಗಿತ್ತು. ಆ ಅಭಿಯಾನದ ಯಶಸ್ವಿಯಿಂದ ಕೇಂದ್ರದಲ್ಲಿ ಸಹ ಅಧಿಕಾರಕ್ಕೆ ಬಂದಿತ್ತು.
ಅದೇ ರೀತಿ ಎರಡನೇ ಹಂತದಲ್ಲೂ ಸುದ್ದಿಗ 2019ರಲ್ಲೂ ಸದಸ್ಯತ್ವ ಅಭಿಯಾನ ಮಾಡಿದ್ವಿ. ಅವಾಗೂ ಸಹ ನಾವು ಅಭಿಯಾನವನ್ನು ಯಶಸ್ವಿಗೊಳಿಸಿ ಎರಡನೇ ಹಂತದಲ್ಲಿ ಅಧಿಕಾರಕ್ಕೆ ಬಂದೀವಿ. ಇದು ನಡೀತಿರ್ತಕ್ಕಂಥದ್ದು ಮೂರನೇ ಹಂತದ್ದು. ಹೀಗಾಗಿ ಒಂದಿಲ್ಲ ಒಂದು ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಮತ್ತು ಅನುಭವ ಹೊಂದಿರತಕ್ಕಂಥ ಹಿರಿಯರು ಕಾರ್ಯಕರ್ತರು ನಾವೆಲ್ಲ ಇದ್ದೀವಿ. ಆದರೆ ಈ ಮೂರನೇ ಹಂತದ ಅಭಿಯಾನ ಇವತ್ತಿಗೆ ಶುರುವಾಗಿ ನಾವು 22 ದಿವಸಗಳನ್ನ ಕಳೀತಾ ಇದ್ದೀವಿ. ಇವತ್ತು 24ನೇ ತಾರೀಕದಲ್ಲಿದ್ದೀವಿ. 2ನೇ ತಾರೀಕು, ಇದೇ ತಿಂಗಳ 2ನೇ ತಾರೀಕು ನಮ್ಮ ಅಭಿಯಾನ ಶುರುವಾಗಿದೆ. 24 ಅಂದರೆ 22 ದಿವಸಗಳನ್ನ ನಾವು ಕಳೆದಿದ್ದೀವಿ. ಆದರೆ ನಾವು ನಿರೀಕ್ಷೆ ಮಟ್ಟ ಮಾಡಿರ್ತಕ್ಕಂಥದ್ದೇ ನಾವು ಯಶಸ್ವಿ ಕಾಣ್ತಾ ಇಲ್ಲ. ಇಲ್ಲಿ ಕುಳಿತಂಥವ್ರು 22 ದಿವಸ ಆದ ನಂತರ ಆದರೂ ಸುತ್ತ ಕೆಲವೊಂದು ಜನ ಅನೇಕ ನಾವು ಸದಸ್ಯರಾಗಿಲ್ಲ. ಇಲ್ಲಿದ್ದವರೆಲ್ಲ ನಾವು ಸದಸ್ಯರಾಗಿದ್ದೀವಿಲ್ರಿ? ಇಲ್ಲಿದ್ದವರೆಲ್ಲ ನಾವು ಸದಸ್ಯರಾಗಿದ್ದೀವಿ ಅನ್ನೋರು ಕೈ ಎತ್ರಿ.